ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ಭಿಕ್ಷಕ ಒಬ್ಬನ ಮನೆಗೆ ಆ ಭಿಕ್ಷೆಗೋಸ್ಕರ ಬರ್ತಾನೆ. ಹೇಳ್ತಾನೆ, ಸ್ವಾಮಿ ನನಗೆ ತುಂಬಾ ಬಾಯಾರಿಕೆ ಆಗಿದೆ, ಒಂದು ಲೋಟ ನೀರು ಕೊಡ್ತೀರಾ ಅಂತ. ಏ ಮನೇಲಿ ಯಾರು ಮನುಷ್ಯರಿಲ್ಲ ಹೋಗಪ್ಪ ಅಂತಾನೆ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಕೇಳ್ತಾನೆ, ಸ್ವಾಮಿ ನನಗೆ ಸ್ವಲ್ಪ ತುಂಬಾ ಬಾಯಾರಿಕೆ ಆಗಿದೆ, ಒಂದು ಸ್ವಲ್ಪ ನೀರು ಕೊಡ್ತೀರಾ? ಹೇಳಿಲ್ವಾ ನಿನಗೆ, ಎಷ್ಟು ಸರಿ ಹೇಳೋದು, ಮನೇಲಿ ಯಾರು ಮನುಷ್ಯರಿಲ್ಲ ಹೋಗು ಅಂತ. ಆಮೇಲೆ ಮತ್ತೆ ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಕೇಳ್ತಾನೆ, ಸ್ವಾಮಿ ನಂಗೆ ತುಂಬಾ ಬಾಯಾರಿಕೆ ಆಗಿದೆ, ದಯವಿಟ್ಟು ಒಂದು ಲೋಟ ನೀರು ಕೊಡ್ತೀರಾ? ಏ ಎಷ್ಟು ಸರಿ ಹೇಳಯ್ಯ ನಿನಗೆ, ಮನೇಲಿ ಯಾರು ಮನುಷ್ಯನ ಅಂತ ಹೇಳ್ತಿಲ್ವಾ? ಆಗ ಭಿಕ್ಷುಕ ಹೇಳ್ತಾನಂತೆ, ಸ್ವಾಮಿ ಸ್ವಲ್ಪ ಹೊತ್ತು ನೀವೇ ಒಂದು ಸ್ವಲ್ಪ ಹೊತ್ತು ಮನುಷ್ಯರಾಗ್ಬಿಟ್ಟು ಕೊಡ್ರಲ್ಲ ಅಂತ. ಆಗ ಅವನಿಗೆ ಅನ್ಸುತ್ತೆ, ಯಾಕೆಂದ್ರೆ ಅವನು ಪದೇ ಪದೇ ಏನ್ ಹೇಳ್ತಾ ಇದೆ ಅಂದ್ರೆ ಮನೇಲಿ ಯಾರು ಮನುಷ್ಯರಿಲ್ಲ ಹೋಗಪ್ಪ ಅಂತ. ಅಂದ್ರೆ ಅವನು ಯಾರಾಗಿದ್ದ ಅಂದ್ರೆ ಆ ಸಮಯದಲ್ಲಿ ಅವನು ತಾನು ಮನುಷ್ಯ ಅನ್ನೋದನ್ನೇ ಮರ್ತೋಗ್ಬಿಟ್ಟಿದ್ದ. ಅಂದಾಗ ಅದನ್ನ ಅವನೇನ್ ಮಾಡ್ತಾನೆ, ಒಬ್ಬ ಭಿಕ್ಷುಕ ಬಂದ ಅವನಿಗೆ ಸ್ಮೃತಿಯನ್ನ ತರಿಸ್ತಾನೆ. ಅಂದ್ರೆ ನೋಡು ನೀನ್ ಯಾರು ಅನ್ನೋದನ್ನ. ಹಾಗೇನೆ ನೋಡಿ, ನಾವು ಸಹ ಈ ಒಂದು ಜಗತ್ತಿನಲ್ಲಿ ಬಂದು ನಾವ್ ಯಾರು, ನಾವ್ ಏನ್ ಮಾಡಕ್ ಬಂದಿದೀವಿ, ನಾವಿಲ್ಲಿ ಬಂದು ಏನ್ ಮಾಡ್ತಾ ಇದ್ದೀವಿ ಎಲ್ಲ ಮರ್ತೋಗಿದೀವಿ. ಅಂದಾಗ ಬಾಬರವ್ರು ಬಂದು ನಾವು ಮಕ್ಳಿಗೆ ಏನ್ ಮಾಡ್ತಾ ಇದ್ದಾರೆ, ಈಗ ಪರಮಾತ್ಮ ಅಂದಾಗ ಈಗ ಹೇಳ್ತಾರಲ್ಲ, ಲೌಕಿಕದಲ್ಲಿ ಹೇಳ್ತಾ ಇದ್ರು ಭಗವಂತ ಯಾವ್ದೋ ಒಂದು ರೂಪದಲ್ಲಿ ಬರ್ತಾರೆ ಅಂತ. ಅಂದಾಗ ಈಗ ಪರಮಾತ್ಮ ಒಬ್ಬ ಬ್ರಹ್ಮನ ಶರೀರನಲ್ಲಿ ಶರೀರದಲ್ಲಿ ಬಂದು ನಾವು ಮಕ್ಕಳಿಗೆ ನಮಗೆ ಸ್ಮೃತಿಯನ್ನ ತರ್ತಿದ್ದಾರೆ. ಮಕ್ಕಳೇ, ನೀವು ಇಲ್ಲಿ ಏನಕ್ಕೆ ಬಂದಿದ್ರಿ, ಏನ್ ಮಾಡ್ಲಿಕ್ಕೋಸ್ಕರ ಬಂದಿದ್ರಿ, ಈಗ ತಮ್ಮನ್ನ ತಾವೇ ಮರ್ತೋಗಿದ್ದೀರಲ್ಲ. ಅಂದಾಗ ಈಗ ನಾವು ಮನುಷ್ಯರು ಹಾಗಿಲ್ಲ, ಏನಾಗ್ಬಿಟ್ಟಿದೀವಿ ಅಂದ್ರೆ ಈಗ ಹೇಳ್ತಾರೆ ನೋಡಿ, ದೇವತೆಗಳಾಗಿದ್ದವರು ಈಗ ಮನುಷ್ಯರು ಸಹ ಆಗಿಲ್ಲ, ಮನುಷ್ಯತ್ವವನ್ನು ಸಹ ಕಳ್ಕೊಂಡಿದೀವಿ. ಈಗ ಬಾಬಾ ಈಗ ನಾವು ಮಕ್ಕಳಿಗೆ ಅದನ್ನ ಸ್ಮೃತಿಯಲ್ಲಿ ತರಿಸ್ತಾರೆ. ಮಕ್ಕಳೇ, ನೀವ್ ಯಾರಾಗಿದ್ರಿ, ಏನಾಗಿದ್ರಿ, ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ, ಮತ್ತೆ ನೀವ್ ಎಲ್ಲಿ ಹೋಗ್ಬೇಕು, ಇದನ್ನ ನಮಗೆ ಪ್ರತಿದಿನ ಬಾಬಾ ನಮಗೆ ಸ್ಮೃತಿಯನ್ನ ತರಿಸ್ತಾರೆ. ಇದನ್ನ ನಾವು ಪ್ರತಿದಿನ ನೆನಪಿಟ್ಕೊಂಡು ಆ ದೈವಿ ಗುಣಗಳನ್ನ, ಅಂದ್ರೆ ಬಾಬರವರು ಕೊಡುವಂತಹ ಶಕ್ತಿ ಗುಣಗಳನ್ನ ಧಾರಣೆ ಮಾಡ್ಕೊಂಡು ನಾವು ದೈವಿ ಗುಣಗಳನ್ನ ಜಾಗೃತವನ್ನಾಗಿ ಮಾಡ್ಬೇಕು. ಇವತ್ತಿನ ಕಥೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.